ನೀನೊಲಿದರೆ ಕೊರಡು ಕರುಣೋದಯ, ನೀನೊಲಿದರೆ ಬರಡು ಹೀನೋದಯ, ನೀನೊಲಿದರೆ ವಿಷವೆಲ್ಲ ಅಮೃತವಾಗುವುದಯ್ಯ, ನೀನೊಲಿದರೆ ಪಡಿ ಪದಾರ್ಥಗಳೆಲ್ಲ ಇರಲಪ್ಪು ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಸಿದ್ಧಲಿಂಗೇಶ್ವರ ವಿದ್ಯಾಭಿವೃದ್ಧಿ ಸಂಸ್ಥೆ ವಿವಿಧ ಪ್ರಕಲ್ಪಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ವಿವಿಧ ರಾಷ್ಟ್ರೀಯ ದಿನಾಚರಣೆ, ವಿಜ್ಞಾನದ ರಾಷ್ಟ್ರೀಯ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ಇಂದು ನಾನು ಮಾಡಿದ ಎ ಸಿ ಸಿ ಕಂಪನಿ ಅಂದರೆ ಇದು ಸಿಮೆಂಟ್ ಫ್ಯಾಕ್ಟರಿ ಆಗಿದೆ. ನಾವು ಫಸ್ಟ್ ಮೊದಲನೇದಾಗಿ ಅಂದರೆ ಎಂಟ್ರಿ ಗೇಟ್. ಎಂಟ್ರಿ ಗೇಟ್ ಅಂದರೆ ನಾವು ಹೋಗುವ ದಾರಿ. ಅಂದರೆ ಇಲ್ಲಿಂದ ಈ ಈ ಡೈರೆಕ್ಷನ್ನಾಗ ಹೋಗ್ಬೋದು ನಾವು. ಆಮೇಲೆ ಇಲ್ಲಿಂದ ಇಲ್ಲಿಂದ ಹಿಂಗೆ ಕ್ರಾಸ್ನಾಗ ಹೋಗ್ಬೋದು. ಇಲ್ಲಿಂದ ಲಾರಿಗಳು ತನ್ನ ಕ- ಕಲ್ಲುಗಳು ಕಂಪನಿ ಬೇಕಾದ ಪದಾರ್ಥಗಳನ್ನು ಈ ಡೈರೆಕ್ಷನ್ ಹೋಗುತ್ತದೆ. ಫಸ್ಟ್ ಮಾತಿಗೆ ಅಂದರೆ ಇಲ್ಲಿ ಕಲ್ಲು, ಫಸ್ಟ್ ಮಾತಿಗೆ ಅಂದರೆ ಇಲ್ಲೇ ಕಲ್ಲು ಬರುತ್ತೆ. ಇಲ್ಲಿ ಬಂದ ಕೇಸಿನ ಇಲ್ಲಿ ಇಲ್ಲೆಲ್ಲ ಹೊಡೆಯುತ್ತದೆ. ಹೊಡೆದ ಕೇಸಿನ ಇಲ್ಲಿ ಹೊಗೆ ಬರುತ್ತದೆ. ಇದೇ ಹೊಗಿದೆ. ಆಮೇಲೆ ಎಲ್ಲ ಕೆಮಿಕಲ್ಗಳು, ಮೂರು chemical: calcium carbonate, calcium carbide and aluminium foils aluminium foils ಇವೆಲ್ಲ ಮೂರು ಕೆಮಿಕಲ್ ಮಿಕ್ಸ್ ಆಗಿ ಆಮೇಲೆ ಪ ಆಮೇಲೆ ಸೀದಾ ಸಿಮೆಂಟ್ ಗಟ್ಟಿ ಆಗಬಾರ್ದು, ಗಟ್ಟಿ ಆಗಬಾರ್ದು, ನೀವು ಚೀಲದ ಪ್ಯಾಕ್ ಆಗೋ ಟೈಮಿಗೆ ಗಟ್ಟಿ ಆಗಬಾರ್ದು ಎಂದು ಒಂದು ಕೆಮಿಕಲನ್ನು ಯೂಸ್ ಮಾಡ್ತದೆ. ಆಮೇಲೆ ಕೆಮಿಕಲ್ ಯೂಸ್ ಆದ ನಂತರ ಕೆಮಿಕಲ್ ಯೂಸ್ ಆದ ನಂತರ ಆಮೇಲೆ ಸಿ ಚೀಲ ತುಂಬುವ ಟೈಮಿಗೆ ಚೀಲ ತುಂಬು ತುಂಬುವ ಟೈಮಿಗೆ ಇದು ಇದು ಉಪಯೋಗಿಸಲಾಗುತ್ತದೆ. ಇದು ನಮ್ಮ ಮಿಷಿನ. ಇದು ಸಣ್ಣ ಕಂಕರನ್ನು ಯೂಸ್ ಮಾಡಿ ಇಲ್ಲಿ ಚೀಲನ ತುಂಬಬೇಕೆಂದು ಇದಕ್ಕೆ ಇಲ್ಲಿ ಚೀಲ ತುಂಬ್ತದ. ಹೀಗೆ ಸಣ್ಣ ಕಂಕರಗಳನ್ನು ಎಲ್ಲ ಮಿಕ್ಸ್ ಒಳಗೊಂಡು ಕೇಸಿನ್ ಪೂರ ಸಣ್ಣ ಪ್ರಮಾಣದಲ್ಲಿ ಮಾಡಿ ಕೇಸಿನ್ ಆಮೇಲೆ ಇಲ್ಲಿ ಚೀಲವನ್ನು ತುಂಬುತ್ತದೆ ಸಿಮೆಂಟ್ ಫ್ಯಾಕ್ಟ್ರಿ. ಹಾ, ಇಲ್ಲಿ ಚೀ ಚೀಲನ ತುಂಬಿದೆ ನೋಡಿ, ಇಲ್ಲಿ ಇದ್ರಾಗೆ ಸೇ- ಸೇ- ಸೇರಿದೆ. ಹಾಗೆ ಹಿಂಗೆ ಚೀಲ ಹಾಕಿಸಿ ಇಲ್ಲಿ ಪ್ಯಾಕಿಂಗ್ ಪ್ಲಾಂಟ್. ಇಲ್ಲಿ ಪೌಡರ್ ಸಿಮೆಂಟ್ ಅರ್ಧ ಇಲ್ಲಿ ಹೋಗುತ್ತದೆ ಮತ್ತು ಅರ್ಧ ಚೀಲ ಇಲ್ಲಿ ಪ್ಯಾಕಿಂಗ್. ಇದು ನಮ್ದು ಗೋಡೌನ್. ಈ ಗೋಡೌನ್ ಅಲ್ಲಿ ಚೀಲ ಎಲ್ಲ ಪ್ಯಾಕೇಜ್ ಹಾಕಿಸಿ ಬಂದಿದೆ. ಇದು ನಮ್ಮ ಚೀಲ ಪ್ಯಾಕೇಜ್. ಮತ್ತೆ ಇದು ಟ್ರೈನ್. ಟ್ರೈನ್ ಅಲ್ಲಿ ಬಿ ಟ್ರೈನ್ ಅಲ್ಲಿ ಬಿ ಲೋಡ್ ಮಾಡುತ್ತೇವೆ ನಾವು ಟ್ರೈನ್ ಅಲ್ಲಿ. ಮತ್ತೆ ಪೌಡರ್ ಸಿಮೆಂಟ್ ಅಂದ್ರೆ ನಮ್ಮ ಟ್ಯಾಂಕರ್. ಅಲ್ಲಿ ಟ್ಯಾಂಕರ್ ಹಿಂಗೆ ಬೇರೆ ಬೇರೆ ಫ್ಯಾಕ್ಟ್ರಿ ಹೋಗ್ಬೇಕಂದ್ರೆ ಹಿಂಗೆ ಆ A one, A two, A three ಹಿಂಗೆ ಬೇರೆ ಬೇರೆ ಭಾಗ ಇರುತ್ತದೆ. ಈ ಕಂಪನಿದೇ ಬೇರೆ ಬೇರೆ ಭಾಗ ಇರುತ್ತೆ. ಮತ್ತು ಈ ಚೀಲ ಎಲ್ಲ ಸೀದಾ ಇದು ಬೇರೆ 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 ಕಡೆ ಬೇರೆ ಬೇರೆ ಹೋಗ್ ಬೇರೆ ಬೇರೆ ಕಡೆ ಹೋಗ್ಬೇಕು ಹೋಗಬೇಕೆಂದು ಟ್ರೈನ್ ಅಥವಾ ಟ್ಯಾಂಕರ್ ಇಂಥವೆಲ್ಲ ಯೂಸ್ ಮಾಡುತ್ತದೆ. ಮತ್ತು ನಾವು ಈಗ ಮೊದಲನೇದಾಗಿ ಮತ್ತು ಇದು ಕೊನೆಯದಾಗಿ ನಮಗೆ ಗೊತ್ತಾಗೋದು ವಿದ್ಯುತ್. ವಿದ್ಯುತ್ ಹೇಗೆ ಉಪಯೋಗಿಸುತ್ತೆ ಕಂಪನಿ ಅಂತ ಗೊತ್ತಾಗೋದು. ನಾವು ಉಪಯೋಗಿಸೋದೇ ವಿದ್ಯುತ್. ಉಪಯೋಗ ಏನಂದ್ರೆ ವಿದ್ಯುತ್ ತನ್ನ ತಾನೇ ತ ಕಂಪನಿ ಸ್ವತಃ ಕ- ಸ್ವತಃ ವಿದ್ಯುತ್ ಬಳಸುತ್ತದೆ. ಏಕೆಂದ್ರೆ ಸಪೋಸ್ ಇದು ಇದು ನಮ್ಮದೇ ಊರು ತಗೊಂಬರಿ, ರಾವ್ರನಾಗಿಂದೆ ರಾವ್ರ ಬಾಜು ಯಾವ್ದಾರ ಕಂಪನಿ ಅಂತ ತಿಳ್ಕೊರಿ. ಅದೇ ಆ ರಾವ್ರ ರಾವ್ರನಾಗಿಂದ ಹಿಂಗೆ ಕಲೆಕ್ಷನ್ ತೊಂದ್ರೆ ಮತ್ತು ರಾವ್ರದೇ ಎಲ್ಲ ಫಾಲ್ಟ್ ಏನೋ ಮನೆಗಿನಿ ಎಲ್ಲ ಫಾಲ್ಟ್ ಆಗುತ್ತದೆ. ಅದಕ್ಕೆ ಅಂದ್ರೆ ನಾವು ಸ್ವತಃನೇ ಕಂಪನಿ ಎಲ್ಲ ಇದೆ, ಎಲ್ಲ ಗ- ಸ- ಸ್ವತಃ ಕಂಪನಿಯಲ್ಲಿ ನಾವು ವಿದ್ಯುತನ್ನು ಬಳಸ ಒಳಗೊಂಡಿದ್ದೇವೆ. ಇಲ್ಲಿ ಚಾಲು ಆಯ್ತು ನೋಡಿ, ಲೈಟ್ ಬಿ ಚಾಲು ಆಯ್ತಾ, ಬಜಾರ್ ಬಿ ಸೌಂಡ್ ಮಾಡ್ತಾ ಇದೆ ಚಾಲು ಆಯ್ತಂದ್ರೆ. ಮತ್ತೆ ಇಲ್ಲಿ ಟ್ರೈನ್ ಅವ್ರಿಗೆ ಗೊತ್ತಾಗಬೇಕಿಲ್ಲ, ಟ್ರೈನ್ ಹಿಂಗೆ ಹೋಲತ್ತಂದ್ರೆ ಈ ಡೈರೆಕ್ಷನ್. ಮತ್ತೆ ಇಲ್ಲಿ ಇಲ್ಲಿ ಸಿಗ್ನಲ್ ಬಿ ಅದ ನೋಡ್ರಿ. ಇದು ಕೆಂಪದ, ಇದು ಮತ್ತು ಹಸಿರು. ಹಸಿರು ಬಿತ್ತಂದ್ರೆ ಟ್ರೈನ್ ಹೋಲತ್ತದ. ಇದು ಕೆಂಪು ಬಿತ್ತಂದ್ರೆ ಇಲ್ಲಿ ಎಲ್ಲ ಕ್ಲಿಯರ್ ಅದ. ಕ್ಲಿಯರ್ ಅದಂದ್ರೆ ಇದು ಟ್ರೈನ್ ಇದು ಅಷ್ಟೇ ಆಯ್ತು ನೋಡಿ.
ಮತ್ತು ಈ ಡೈರೆಕ್ಷನ್ ಆ ಟ್ರೈನ್ ಈ ಕಡೆಯಿಂದ ಬೇರೆ ಬೇರೆ ಕಡೆ ಹೋಗುತ್ತದೆ. ಮತ್ತು ಇದು ಗೇಟ್ ಚಾಲು ಆಗೋದು, ಬಂದ್ ಆಗೋದು, ಇದು ನಮ್ದು ಪ್ಲಾನ್. ಸ್ಟಾಪ್ ಸ್ಟಾಪ್ ಅಂದ್ರೆ ಇಲ್ಲಿ ಗಾಡಿ ಬರೋದು ಸ್ಟಾಪ್ ಆಗಬೇಕು ಟ್ರೈನ್ ಹೋಗೋ ಟೈಮ್. ಧನ್ಯವಾದಗಳು.